ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಪಂಚವಾರ್ಷಿಕ ಮಹಾಚುನಾವಣೆ ಇದೇ ಡಿಸೆಂಬರ್ 14ರಂದು ಬೆಂಗಳೂರಿನ ಚಂದ್ರ ಲೇಔಟ್ ಸಿದ್ಧಗಂಗಾ ಪಬ್ಲಿಕ್ ಸ್ಕೂಲಿನಲ್ಲಿ ಬೆಳಿಗ್ಗೆ 9ರಿಂದ ಸಂಜೆ 4 ಗಂಟೆ 30 ನಿಮಿಷದವರೆಗೆ ಮತದಾನ ನಡೆಯಲಿದೆ. ಈ ಚುನಾವಣೆಯಲ್ಲಿ ದಾವಣಗೆರೆಯ ಮಾಲತೇಶ್ ಎಲ್ಬಿಯವರು ಗೌರವ ಕೇಂದ್ರ ಕಾರ್ಯಕಾರಿ ಸಮಿತಿಯ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದಾರೆ. ಗುತ್ತಿಗೆದಾರರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸಿದ ಎಸ್ಎಂಕೆ ತಂಡ ಮುಂದಿನ ದಿನಗಳಲ್ಲಿಯೂ ಹಿತರಕ್ಷಣೆಗಾಗಿ ಬದ್ಧ. ಡಿಸೆಂಬರ್ 14ರಂದು ನಿಮ್ಮ ಬೆಂಬಲವನ್ನು ಮಾಲತೇಶ್ ಎಲ್ಬಿಯವರಿಗೆ ಮತ ನೀಡಿ ಎಸ್ಎಂಕೆ ತಂಡವನ್ನು ಬಹುಮತದಿಂದ ಗೆಲ್ಲಿಸಲು ವಿನಮ್ರ ವಿನಂತಿ ಮಾಡಿದ್ದಾರೆ.
ಎಸ್ಎಂಕೆ ತಂಡಕ್ಕೆ. Vote for SMK, vote for SMK.
Karnataka ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ರಿಜಿಸ್ಟರ್ಡ್ ಬೆಂಗಳೂರು. ಈ ಪಂಚವಾರ್ಷಿಕ ಚುನಾವಣೆ ಈ ವಿದ್ಯುತ್ ಗುತ್ತಿಗೆದಾರರ ಸಂಘದ್ದು ಈ ಬರುವ ಭಾನುವಾರ 14/12/2025ರಂದು ನಡೆಯಲಿದೆ. ಅದು ನಡೀತಕ್ಕಂಥ ಸ್ಥಳ ಬಂದ್ಬಿಟ್ಟು ಚಂದ್ರ ಲೇಔಟ್, ಬೆಂಗಳೂರು. ಇದರಲ್ಲಿ ನಾವು ಸ್ಪರ್ಧಿಗಳಿಗೆ ಎಸ್ಎಂಕೆ ತಂಡದಿಂದ ಸ್ಪರ್ಧಿಗಳಿಗೆ 61 ಜನ ಕಣಕ್ಕೆ ಇಳಿದಿರ್ತೇವೆ. ಆ ಕಣದಲ್ಲಿರ್ತಕ್ಕಂಥ ನನ್ನ ಕ್ರಮ ಸಂಖ್ಯೆ ಬಂದ್ಬಿಟ್ಟು 74. ನನ್ನ 74ಕ್ಕೆ ದಾವಣಗೆರೆ ಜಿಲ್ಲೆಯ ಜನ ಮತ್ತು ಹರಿಹರ ತಾಲೂಕು, ಜಗಳೂರು, ಹೊನ್ನಾಳಿ, ಸಂತೆಬೆನ್ನೂರು, ಚನ್ನಗಿರಿ ಇವರು ಇರ್ತಕ್ಕ ಅನೇಕ ಇನ್ನು ಉಳಿತಕ್ಕಂಥ ತಾಲೂಕುಗಳು ಎಲ್ಲವೂ ಓಟ್ ಕೊಟ್ಟು ನನ್ನ ಜಯಶೀಲನೆ ಮಾಡಬೇಕು. ಇದಲ್ಲದೆ ಬರ್ತಕ್ಕಂಥ ಎಲ್ಲ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳು ಮತ್ತು ತಾಲೂಕುಗಳು ನನ್ನ ತಂಡಕ್ಕೆ 61 ಜನಕ್ಕೆ, ಎಸ್ಎಂಕೆ ತಂಡದಲ್ಲಿರ್ತಕ್ಕಂಥ 61 ಜನಕ್ಕೂ ವೋಟ್ ಮಾಡಿ ನಮ್ಮ ಜಯಶೀಲನಾಗಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.